ಪ್ರಿಯ ಗೆಳೆಯರೇ, ನೀವು ಆಗಾಗ್ಗೆ ಸುದ್ದಿವಾಹಿನಿಗಳಲ್ಲೋ ದಿನಪತ್ರಿಕೆಗಳಲ್ಲೋ ವಿದೇಶಗಳಿಂದ ನಮ್ಮ ದೇವಾನು ದೇವತೆಗಳ ವಿಗ್ರಹಗಳನ್ನು ಭಾರತಕ್ಕೆ ಮರಳಿ ತಂದರು ಅನ್ನೋ ಸುದ್ದಿಯನ್ನು ನೋಡಿರ್ತೀರ. ಆದರೆ ನಿಮಗೆ ಗೊತ್ತಾ, ಇನ್ನೂ ಸಾವಿರಾರು ವಿಗ್ರಹಗಳು ನಮ್ಮ ದೇಶದಿಂದ ಕಳುವಾಗಿ ಇಂದಿಗೂ ವಿದೇಶಗಳ ಸಂಗ್ರಹಾಲಯಗಳಲ್ಲೋ ಕೆಲವು ಖಾಸಗಿ ವ್ಯಕ್ತಿಗಳ ಒಡೆತನದಲ್ಲೋ ಇವೆ. ಇವತ್ತು ಅಂತಹದ್ದೇ ಒಂದು ಪ್ರಸಿದ್ಧ ಸಂಗ್ರಹಾಲಯವನ್ನು ನಾನು ನಿಮಗೆ ತೋರಿಸ್ತೀನಿ. ಇದು BritishMuseum. ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರೆಸಿಕೊಂಡಿದ್ದ ಬ್ರಿಟಿಷರು ಭಾರತದಿಂದ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಮಾತ್ರವಲ್ಲದೆ ನಮ್ಮ ದೇವಾನುದೇವತೆಗಳ ಪವಿತ್ರ ವಿಗ್ರಹಗಳನ್ನು ತಮ್ಮ ದೇಶಕ್ಕೆ ಹೊತ್ತೊಯ್ದು ಇಲ್ಲಿ ಸಂಗ್ರಹಿಸಿದ್ದಾರೆ. ಪ್ರತಿ ದೇಶದ ವಸ್ತುಗಳಿಗೆ ಪ್ರತ್ಯೇಕ ವಿಭಾಗ ಮಾಡಿ ಅವುಗಳ ಇತಿಹಾಸ ಮತ್ತು ಮಹತ್ವವನ್ನು ತಮ್ಮ ಸೀಮಿತ ದೃಷ್ಟಿಕೋನದಿಂದ ವಿವರಿಸಲು ಪ್ರಯತ್ನಿಸಿದ್ದಾರೆ. ಭಾರತೀಯ ಪ್ರವಾಸಿಗರು ಹೆಚ್ಚಾಗಿ ಬರೋದ್ರಿಂದ ಮ್ಯೂಸಿಯಂನ ಪ್ರವೇಶದ ಬಳಿ ನಟರಾಜನ ಚಿತ್ರದ ಮೇಲೆ ರೂಮ್ ನಂಬರ್ 33 ಎಂದು ಸೂಚಿಸಲಾಗಿದೆ. ಒಳಗೆ ಹೋದರೆ ಇಂಡಿಯಾ ಅಮರಾವತಿ ರೂಮ್ ನಂಬರ್ 33A ಅನ್ನೋ ಬೋರ್ಡ್ ಕಾಣಿಸುತ್ತೆ. ಆ ಕೋಣೆಗೆ ಕಾಲಿಟ್ಟ ತಕ್ಷಣ ನಟರಾಜನ ವಿಗ್ರಹ ನಮ್ಮನ್ನು ಸ್ವಾಗತಿಸುತ್ತೆ. ಮುಂದೆ ನೋಡಿದರೆ ಮಥುರಾದಿಂದ ಕದ್ದೊಯ್ದ ವಿರೂಪಗೊಂಡ ವರಾಹಸ್ವಾಮಿಯ ವಿಗ್ರಹ, ಬ್ರಹ್ಮ, ವಿಷ್ಣು, ಮಹೇಶ್ವರರ ವಿಗ್ರಹಗಳು, ನಮ್ಮ ಬೇಲೂರು ಹಳೇಬೀಡಿನಲ್ಲಿ ಕಾಣುವ ನಾಟ್ಯ ರಾಣಿಯರ ಶಿಲ್ಪಗಳು ಕೂಡ ಇವೆ. ಬಹುತೇಕ ವಿಗ್ರಹಗಳು ಆಕ್ರಮಣಕಾರರಿಂದ ವಿರೂಪಗೊಂಡಿದ್ದು ಅವುಗಳು ಇಂದು ಮೌನವಾಗಿ ಸಾವಿರ ಕಥೆಗಳನ್ನು ಹೇಳುತ್ತಿವೆ.
ಇಲ್ಲಿ ನೀವು ನೋಡಬಹುದಾದವುಗಳು ನಟರಾಜ, ವಿಷ್ಣು, ಗಣಪತಿ, ಚೋಳರ ಕಾಲದ ಶಿವನ ವಿಗ್ರಹಗಳು, ಚಿನ್ನದ ವಿಗ್ರಹಗಳು, ಶಕ್ತಿ ಆರಾಧನೆಯ ಶಿಲ್ಪಗಳು, ರಾವಣನ ವಿಗ್ರಹ, ಮಣ್ಣಿನಿಂದ ಮಾಡಿದ ವಿಗ್ರಹಗಳು ಮತ್ತು ವಿಷ್ಣುವಿನ ದಶಾವತಾರದ ಚಿಕ್ಕ ವಿಗ್ರಹಗಳು. ಇನ್ನೂ ವಿಶೇಷವಾಗಿ 16ನೇ ಶತಮಾನದ ಹನುಮಂತನ ವಿಗ್ರಹ ಇಲ್ಲಿದೆ. ಇದು ಕರ್ನಾಟಕದ್ದೆಂದು ಉಲ್ಲೇಖ ಮಾಡಿದ್ದು, ಪಕ್ಕದಲ್ಲೇ ಚಿಕ್ಕದಾಗಿ ರಾಮಾಯಣದ ಕಥೆಯನ್ನು ಹೇಳಲಾಗಿದೆ.
ಇದರ ಜೊತೆಗೆ ಹಳೆಯ ನೋಟುಗಳು, ಸ್ಟಾಂಪ್ಗಳು ಮತ್ತು ಅನೇಕ ಬುದ್ಧನ ವಿಗ್ರಹಗಳನ್ನು ಇಲ್ಲಿ ಸಂಗ್ರಹಿಸಲಾಗಿದೆ. ಅಮೃತ ಶಿಲೆಯಲ್ಲಿ ಕೆತ್ತಿದ ಬುದ್ಧನ ವಿಗ್ರಹಗಳು, ಬೌದ್ಧ ಧರ್ಮದ ಕತೆ ಹೇಳುವ ಕೆತ್ತನೆಗಳು ಇಲ್ಲಿಯ ಮತ್ತೊಂದು ವಿಶೇಷ. ಪ್ರತಿಯೊಂದು ವಸ್ತುವಿನ ಪಕ್ಕದಲ್ಲೂ ಒಂದು ಚಿಕ್ಕ ವಿವರಣೆ ಇದೆ. ಆದರೆ ಆ ವಿವರಣೆ ನಮ್ಮ ಭಾವನೆಗಳನ್ನು, ನಂಬಿಕೆಗಳನ್ನು ಪೂರ್ಣವಾಗಿ ಪ್ರತಿಬಿಂಬಿಸುತ್ತಾ? ಖಂಡಿತ ಇಲ್ಲ. ಇದೀಗ ಪ್ರಶ್ನೆ ಒಂದೇ ಉಳಿಯುತ್ತೆ: ಇವು ಕೇವಲ ಸಂಗ್ರಹಾಲಯದ ವಸ್ತುಗಳಾ ಅಥವಾ ನಮ್ಮ ಸಂಸ್ಕೃತಿ, ಗುರುತು ಮತ್ತು ಆತ್ಮಗೌರವದ ಸಂಕೇತಗಳ? ನಮ್ಮ ದೇವರುಗಳು ಮರಳಿ ನಮ್ಮ ದೇವಾಲಯಗಳಿಗೆ ಬರಬೇಕಾ ಅಥವಾ ಇತಿಹಾಸದ ಹೆಸರಿನಲ್ಲಿ ವಿದೇಶಗಳಲ್ಲಿ ಉಳಿಯಬೇಕಾ? ಈ ಪ್ರಶ್ನೆಗೆ ಉತ್ತರ ನೀವೇ ಕೊಡಬೇಕು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ಇತಿಹಾಸದ ಸತ್ಯಗಳನ್ನು ತಿಳಿಯಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.